A N M R ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को पिक्चर परफेक्ट।
ಇಲ್ಲಿ ಸೇರಿರೋದು ಒಂದೇ ಒಂದು ಉದ್ದೇಶಕ್ಕೆ. ಏನು ಉದ್ದೇಶ? ಏನು ಉದ್ದೇಶ? ಈ ಕ್ಷೇತ್ರದಿಂದ ಎನ್ ಡಿ ಎ ಅಭ್ಯರ್ಥಿಗಳಾದಂತಹ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ನಾವೆಲ್ಲರೂ ಸೇರಿದ್ದೀವಿ. ಹೌದಾ ಅಲ್ವಾ? ಗೆಲ್ಲಿಸಬೇಕೇ ಬೇಡವಾ? ಹಾಗಾಗಿ ಇವತ್ತು ಜೆಡಿಎಸ್ ಮತ್ತು ಬಿಜೆಪಿಯ ಸಮನ್ವಯ ಸಭೆ ಜೊತೆಗೆ ಕಾರ್ಯಕರ್ತರ ಸಭೆ. ಇದನ್ನ ಗೆಲ್ಲಿಸುವ ಉಸ್ತುವಾರಿ ಯಾರು? ಈ ಎಲೆಕ್ಷನ್ ಉಸ್ತುವಾರಿ ಯಾರು? ಜೋರಾಗಿ ಹೇಳ್ಬೇಕು, ಯಾರು? ಯಾರು ಹೇಳಿ? ನೀವೇ. ಯಾರು ಹೇಳಿ? ನೀವೇ. ನೀವೆಲ್ಲರೂ ಸೇರಿದ್ರೆ ಮಾತ್ರ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಗೆಲ್ಲಕ್ಕೆ ಸಾಧ್ಯ. ನಾನು ಒಂದು ಮಾತು ಹೇಳಿ, ನೀವು ಈ ಈ ಕೋಲಾರ ಜಿಲ್ಲೆಯಲ್ಲಿ ಅಭ್ಯರ್ಥಿ, ನಮ್ಮ ಅಭ್ಯರ್ಥಿ ಲೋಕಲ್ ಔಟ್ಸೈಡರ್? ಲೋಕಲ್ ಔಟ್ಸೈಡರ್? ಹಾಗಾಗಿ ಮೋದಿ ಅವರು ಒಂದು ಮಾತು ಹೇಳ್ತಾರೆ, ವೋಕಲ್ ಫಾರ್ ಲೋಕಲ್ ಅಂತ. ವೋಕಲ್ ಫಾರ್ ಲೋಕಲ್ ಅಂದ್ರೆ ಸ್ವದೇಶಿ, ನಮ್ಮಲ್ಲಿರುವ ಉತ್ಪನ್ನಗಳನ್ನ ನಾವು ಮಾರ್ಕೆಟ್ ಮಾಡಬೇಕು. ನಮ್ಮಲ್ಲಿರುವ ಅಭ್ಯರ್ಥಿ, ಕೋಲಾರ ಜಿಲ್ಲೆಯಲ್ಲಿ ನಿಂತಿರೋ ಅಭ್ಯರ್ಥಿಗಳ ಪೈಕಿ ಲೋಕಲ್ ಅಭ್ಯರ್ಥಿ ಯಾರು? ಲೋಕಲ್ ಅಭ್ಯರ್ಥಿ ಯಾರು? ಈ ಕಡೆ, ಆ ಕಡೆ, ಎಲ್ಲ ಕಡೆ ನಮ್ಮ ಅಭ್ಯರ್ಥಿ ಲೋಕಲ್ ಅಭ್ಯರ್ಥಿ ಮಲ್ಲೇಶ್ ಬಾಬು. ಈ ದೇಶಕ್ಕೆ ನರೇಂದ್ರ ಮೋದಿ ಅವರ ಅವಶ್ಯಕತೆ ಇದೆಯಾ ಇಲ್ವಾ? ಜೋರಾಗಿ ಇದೆಯಾ ಇಲ್ವಾ? ಇದ್ದ ಮೇಲೆ ಮೂರನೇ ಬಾರಿಗೆ ಮೋದಿ ಪ್ರಧಾನಮಂತ್ರಿ ಆಗ್ಬೇಕಾ ಬೇಡವಾ? ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಡೆಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಕೈ ಎತ್ತಬೇಕಾ ಬೇಡವಾ? ಹಾಗಾಗಿ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಏನು ಅಂದ್ರೆ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಬೇಕು, ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಯನ್ನ ಜಯಭೇರಿ ಮಾಡಿಸಬೇಕು. ನಾನು ಒಂದು ಮಾತು ಹೇಳಿ, ನೀವೆಲ್ಲ ಸೇರಿ, ನರೇಂದ್ರ ಮೋದಿ ಅವರು ಹತ್ತು ವರ್ಷ ಆಗಿ ಪ್ರಧಾನಮಂತ್ರಿ ಆಗಿ ಈ ದೇಶದಲ್ಲಿ ಎಲ್ಲಾದ್ರೂ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆಯಾ?
ಒಂದು ಉಗ್ರಗಾಮಿ ಚಟುವಟಿಕೆ ನಡೆದಿದೆಯಾ? ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದ ಮೇಲೆ ಉಗ್ರಗಾಮಿಗಳು ಬಾಲ ಮುಡಿಸಿಕೊಂಡು ಎಲ್ಲಿ ಮಲಗೋರಿಗೆ ಯಾರಿಗೂ ಗೊತ್ತಿಲ್ಲ. ನರೇಂದ್ರ ಮೋದಿ ಅವರು ಆಗಕ್ಕೆ ಮೊದಲು ಮನಮೋಹನ್ ಸಿಂಗ್ ಆಗಿದ್ದಾಗ ನಾಲ್ಕರಿಂದ ಹದಿನಾಲ್ಕು ತನಕ ಎಷ್ಟು ಕಡೆ ಬಾಂಬ್ ಬ್ಲಾಸ್ಟ್ ಆಯ್ತು. ಬಾಂಬೆಯಲ್ಲಿ ಸ್ಟ್ರೈಕು, ಬಾಂಬೆಯಲ್ಲಿ ಉಗ್ರಗಾಮಿಗಳ ಒಂದು ಅಟ್ಟಹಾಸ, ಕೊಯಮತ್ತೂರಿನಲ್ಲಿ, ಬೆಂಗಳೂರಿನಲ್ಲಿ, ಚರ್ಚ್ ಎಲ್ಲ ಕಡೆ. ಆದ್ರೆ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಪ್ರಧಾನಿ ಮಂತ್ರಿ ಆದ ಮೇಲೆ ಈ ದೇಶದ ಯಾವ ಭಾಗದಲ್ಲಿಯೂ ಉಗ್ರಗಾಮಿಗಳು ಚಟುವಟಿಕೆ ನಡೆಸುವುದಕ್ಕೆ ಸಾಧ್ಯ ಆಗಲಿಲ್ಲ. ಅವರೆಲ್ಲರೂ ಈ ದೇಶ ಬಿಟ್ಟು ಪರಾರಿಯಾಗಿದ್ದಾರೆ ಅನ್ನೋದು ಮರಿಬೇಕು ನಾವು. ಹಾಗಾಗಿ ದೇಶ ಮೊದಲು, ದೇಶ ಗಟ್ಟಿಯಾಗಿದ್ರೆ ನಾವು ನೀವು ನೆಮ್ಮದಿಯಾಗಿ ಬದುಕಕ್ಕೆ ಸಾಧ್ಯ. ಆ ದೇಶವನ್ನ ನೆಮ್ಮದಿಯಾಗಿ ಬದುಕಕ್ಕೆ ವ್ಯವಸ್ಥೆ ಮಾಡೋ ವ್ಯಕ್ತಿ ಯಾರು? ಯಾರು? ನರೇಂದ್ರ ಮೋದಿ ನಮ್ಮೆಲ್ಲರ ಆಪತ್ ಬಾಂಧವ. ನರೇಂದ್ರ ಮೋದಿ ನಮ್ಮೆಲ್ಲರ ಆರಾಧ್ಯ ದೈವ. ನರೇಂದ್ರ ಮೋದಿ ಅವರ ಮುಖಾಂತರ ಈ ದೇಶವನ್ನ ಸಾರ್ವಭೌಮ ರಾಷ್ಟ್ರವನ್ನಾಗಿ ಪ್ರಪಂಚದಲ್ಲಿ ತಲೆ ಎತ್ತಿ ಎದೆಯುಬ್ಬಿಸಿ ನಾನು ಭಾರತೀಯ ಅಂತ ಹೇಳ್ಕೊಳ್ಳಿಕ್ಕೆ ಶಕ್ತಿ, ತಾಕತ್ತು, ದಮ್ಮು ಕೊಟ್ಟ ವ್ಯಕ್ತಿ ಯಾರು? ನರೇಂದ್ರ ಮೋದಿ. ಅಂತ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕಾದ್ರೆ ನಮ್ಮ ದೇವೇಗೌಡರು. ದೇವೇಗೌಡರಿಗೆ ಎಷ್ಟು ವಯಸ್ಸು ಇವಾಗ? ತೊಂಬತ್ತೆರಡು ವರ್ಷ. ತೊಂಬತ್ತೆರಡು ವರ್ಷ ದೇವೇಗೌಡರು ಮಾಜಿ ಪ್ರಧಾನಿಗಳು, ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದವರು, ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದವರು. ಸಾವಿರಾರು ಲಕ್ಷಾಂತರ ಕೋಟಿಯನ್ನು ಕೊಟ್ಟು ನೀರಾವರಿ ಮುಖಾಂತರ ರೈತರ ಬದುಕನ್ನ ಹಸನು ಮಾಡಬೇಕು ಅಂತ ಆಸೆಯನ್ನ, ಕನಸನ್ನ ಕಂಡವರು, ಸಾಕಾರ ಮಾಡಿದವರು. ಅವ್ರು ಹೇಳ್ತಾರೆ, ದೇವೇಗೌಡ ಸಾಹೇಬರು ಹೇಳ್ತಾರೆ, ಈ ದೇಶಕ್ಕೆ ಮತ್ತೊಮ್ಮೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಿ ಆಗ್ಲೇಬೇಕು ಅಂತ ಹೇಳಿದವರು ಯಾರು? ದೇವೇಗೌಡರು. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಈ ತಾಲೂಕಿನ ಜೆಡಿಎಸ್ ಪಕ್ಷದ ನಾಯಕರು, ಕಾರ್ಯಕರ್ತರು, ಬಿಜೆಪಿ ಅರ್ಥ ಮಾಡ್ಕೋಬೇಕು. ನಮ್ಮ ಪರಮೋಚ್ಚ ನಾಯಕ ದೇವೇಗೌಡ ಸಾಹೇಬರು ಹಾಗೆ ಹೇಳ್ಬೇಕಾದ್ರೆ ನಾವು ಯಾರು ಮನೆಯಲ್ಲಿ ಕೂತ್ಕೋಬಾರ್ದು. ಬದುಕಿದ್ರೆ ಹತ್ತು ಹನ್ನೊಂದು ತಿಂಗಳಿಂದ ಒಂದು ಇಡೀ ಮಣ್ಣಾಕಿ ಒಂದು ಸಣ್ಣ ರಸ್ತೆ ರಿಪೇರಿ ಮಾಡಕ್ ಆಗಿಲ್ಲ. ಆಗಿದೆಯಾ? ಆಗಿದೆಯಾ? ಎಲ್ಲ ಬೋಗಸ್ ಗ್ಯಾರಂಟಿಗಳು ಕೊಟ್ಟು, ಬೋಗಸ್ ಗ್ಯಾರಂಟಿಗಳು, ಗಂಡು ಮಕ್ಕಳ ಹತ್ರ ಕಾಸು ಕಿತ್ಕೊಳ್ಳೋದು, ಹೆಣ್ಮಕ್ಳ ಅಕೌಂಟ್ ಕೊಡೋದು, ಹೆಣ್ಮಕ್ಳ ಹತ್ರ ಕಾಸು ಕಿತ್ಕೊಳ್ಳೋದು, ಆ ಮಧ್ಯದ ರೇಟ್ ಜಾಸ್ತಿ ಆಗಿ ಆ ಮಧ್ಯದ ಅಂಗಡಿಗೆ ಟ್ರಾನ್ಸ್ಫರ್ ಮಾಡಿಸೋದು. ಇದೇ ಈ ಈ ಜೂಜಾಟ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇವತ್ತು ಹತಾಶರಾಗೋಗಿದೆ. ನೀವು ಒಂದ್ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಕಾಂಗ್ರೆಸ್ ಎಂ ಎಲ್ ಎಗಳು ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರು ಖುಷಿ ಇಲ್ಲ. ಯಾಕೆ ಅಂದ್ರೆ ಎಂ ಎಲ್ ಎಗಳು ಒಂದು ರೂಪಾಯಿ ಅನುದಾನ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇಲ್ಲ. ಹಾಗಾಗಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಕಾಂಗ್ರೆಸ್ ಸರ್ಕಾರ ಸತ್ತೋಗಿದೆ. ಸಿದ್ದರಾಮಯ್ಯನವರು ಯಾವಾಗಲೂ ಬಹಳ ಬಹಳ ನರೇಂದ್ರ ಮೋದಿ ಅವರನ್ನ ಏಕವಚನದಲ್ಲಿ ಮಾತಾಡೋದು, ಏಕವಚನದಲ್ಲಿ.
ನಾನು ಸವಾಲು ಹಾಕ್ತಾ ಇದ್ದೇನೆ ಸಿದ್ದರಾಮಯ್ಯನವರಿಗೆ, ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ನೂರ ಮೂವತ್ತಾರು ಜನ ಎಂ ಎಲ್ ಎಗಳಿದ್ದಾರೆ, ಇಪ್ಪತ್ತೆಂಟು ಜನ ಮಿನಿಸ್ಟರ್, ಮೂವತ್ತು ಜನ ಮಿನಿಸ್ಟರ್ಗಳಿದ್ದಾರೆ. ನಿಮ್ಮ ತಾಕತ್ತಿದ್ರೆ ಈ ರಾಜ್ಯದಲ್ಲಿ ಇಪ್ಪತ್ತೆಂಟು ಸೀಟಿನ ಬಗ್ಗೆ ಒಂದು ಸೀಟ್ ಗೆದ್ರೆ ನೀವು ಸರ್ಕಾರ ಬದುಕಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಸ್ನೇಹಿತರೆ. ಈಗ ಆಲ್ರೆಡಿ ಒಂದೇ ಒಂದು ಸೀಟ್ ಇದೆ, ಒಂದೇ ಒಂದು ಸೀಟ್ ಇರುವುದು, ಆ ಸೀಟು ನಡುಗ್ತಾ ಇದೆ, ಅಲ್ಲಾಡ್ತಾ ಇದೆ. ಡಾಕ್ಟರ್ ಮಂಜುನಾಥ್ ಅಭ್ಯರ್ಥಿ ಆದ್ಮೇಲೆ ಆ ಸೀಟ್ ಆ ಸೀಟ್ ನಾಮಿನೇಷನ್ ಹಾಕಿದ ತಕ್ಷಣ ಮಂಜುನಾಥ್ ಅವರು ಗೆದ್ದರೆ, ಡಿ ಕೆ ಸುರೇಶ್ ಸೋತರೆ ಕಾಂಗ್ರೆಸ್ನ ಫಲಿತಾಂಶ ಏನು ಅಂದ್ರೆ ಸೊನ್ನೆ ಸೊನ್ನೆ, ಹೌದಲ್ವಾ? ಹಾಗಾಗಿ ನಿಮ್ಗೆಲ್ರಿಗೂ ನಮ್ಮ ನಾಯಕರು ಈ ಕಡೆ ಒಬ್ಬರು ಅಭ್ಯರ್ಥಿ, ಸಂಭಾವಿತ ಅಭ್ಯರ್ಥಿ, ಲೋಕಲ್ ಅಭ್ಯರ್ಥಿ, ಕ್ವಾಲಿಫೈಡ್ ಅಭ್ಯರ್ಥಿ, ಎಲ್ಲಕ್ಕಿಂತ ಹೆಚ್ಚಾಗಿ ಈ ಈ ಒಂದು ಕ್ಷೇತ್ರದ ಮಣ್ಣಿನ ಮಗ. ಹಾಗಾಗಿ ನಿಮ್ಮಲ್ಲಿ ವಿನಯ ವಿನಯಪೂರ್ವಕ ಮನೆ ಮನವಿ ಮಾಡ್ತಾ ಇದ್ದೇನೆ, ವಿನಂತಿ ಮಾಡ್ತಾ ಇದ್ದೇನೆ, ನಾವ್ಯಾರು ಇಪ್ಪತ್ತು ದಿನ ಮನೆ ಮಠ ಬಿಟ್ಟು ಕೆಲಸ ಮಾಡಬೇಕು.
ಸಮನ್ವಯ ಸಭೆ ನಡೀತಾ ಇದೆ. ಜೆಡಿಎಸ್ ಬಿಜೆಪಿ ಒಂಥರ ಹಾಲು ತುಪ್ಪ ಇದ್ದಂಗೆ, ಎಲ್ಲರೂ ಅದರಲ್ಲಿ ಭಾಗಿಯಾಗಿ ನಾವು ಒಂಥರ ಬೆರೆತು ಹೋಗ್ತಾ ಇದ್ದೀವಿ. ಈಗ ತಾನೇ ವೇದಿಕೆ ಮೇಲೆ ನಮ್ಮ ಅಭ್ಯರ್ಥಿಯಾಗಿ ಎನ್ ಡಿ ಎ ಪಕ್ಷದ ಒಕ್ಕೂಟದ ಮಹೇಶ್ ಅಣ್ಣನವರಿಗೆ ಇವತ್ತು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಜಾತ್ಯತೀತ ಜನತಾದಳದಿಂದ ನಾವೆಲ್ಲರೂ ಇವತ್ತು ಒಂದಾಗಿ ಬೂತ್ ಮಟ್ಟದಿಂದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸಮಾನತೆ ಕಾಪಾಡಿಕೊಳ್ಳೋದಕ್ಕೋಸ್ಕರ ಬೂತ್ ಮಟ್ಟಗಳಿಂದ ನಾವು ತಿಳುವಳಿಕೆ ಹೇಳಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಸರ್ಕಾರ ಐದು ಪಂಚ ಯೋಜನೆಗಳು ಅಂತ ಮಾಡಿ ಐದು ಪಂಚ ಯೋಜನೆಗಳಲ್ಲಿ ಯಾರಿಗೂ ಏನೂ ತಲುಪ್ತಾ ತಲುಪ್ತಾ ಇಲ್ಲ. ಅವರು ಕೊಟ್ಟಂತ ಭಾಷೆ, ಸಿದ್ದರಾಮಯ್ಯನವರು ಮಾಡಿದಂತ ಮಾತು, ಏ ಮಾದೇವಪ್ಪ ನಿನಗೂ ಇನ್ನೂರು ಯೂನಿಟ್ ಫ್ರೀ, ನನಗೂ ಇನ್ನೂರು ಯೂನಿಟ್ ಫ್ರೀ ಅಂತ ಹೇಳಿದ್ರು. ಇವತ್ತು ನಾವು ಕುಟೀರ ಜ್ಯೋತಿ, ಭಾಗ್ಯ ಜ್ಯೋತಿ ಅಂತೇಳಿ ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಬಿಲ್ ಬರ್ತಾ ಇತ್ತು. ಇವತ್ತು ಅವನ್ನೆಲ್ಲ ತೆಗೆದಾಕಿ ನೂರು ಯೂನಿಟ್ ನೂರ ಹತ್ತಾದ್ರೆ ಹತ್ತು ಪರ್ಸೆಂಟ್ ಅಂತ ಹೇಳ್ತಾರೆ. ಯಾವುದೇ ಕೊಡದಿರೋ ವಿದ್ಯುತ್ ಬಿಲ್ನ ಡಬಲ್ ಮಾಡಿ ಬೇರೆಯವರಿಗೆ ಕೃಷಿ ಪಂಪ್ ಸೆಟ್ಗಳಿಗೆ ರೈತರಿಗೆ ಮೀಟರ್ ಹಾಕಿ ಇವತ್ತು ಡಬ್ಬಲ್ ಹಣ ವಸೂಲಿ ಮಾಡಿ ಅವರು ಪೇಮೆಂಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಹೆಣ್ಣು ಮಕ್ಕಳಿಗೆ, ಯಾರೇ ಹೆಣ್ಣು ಮಕ್ಕಳು ಮಕ್ಕಳಿಗೆ ಓಟ್ ಹಾಕಿದ್ರೆ ಎರಡು ಸಾವಿರ ನಿಮಗೆ ಅಂದ್ರು. ಅಕ್ಕ ತಂಗಿ ಅಣ್ಣ ಅಕ್ಕ ತಂಗಿ ಸೊಸೆ ಅಜ್ಜಿ ಯಾರಿಗೆ ಆದ್ರೂ ಅಂತೇಳಿ ಎಲ್ಲ ಹೇಳಿದ್ರು. ಅದಾದ್ಮೇಲೆ ಮನೆ ಒಡತಿ ಒಬ್ಬಳಿಗೆ ಅಂದ್ರು. ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡ್ತಾರೆ ಅಂದ್ರೆ ಪಂಚವಾರ್ಷಿಕ ಯೋಜನೆಗಳು ಹಾಕೊಂಡಂಗೆ ಐದು ಯೋಜನೆಗಳಲ್ಲಿ ಯಾರು ಮನೆಯಲ್ಲಿರುವಂತವರ ಹಿರಿಯರಿಗೆ ಅಂತ ಹೇಳಿದ್ರು. ಅವ್ರು ಕೊಟ್ರೆ ದೊಡ್ಡವರು ಊಟ ಹಾಕೋದು ಬಿಟ್ಬಿಟ್ಟಿದ್ದಾರೆ, ಮನೆಯಲ್ಲಿ ಗಲಾಟೆ. ಆರು ಸಾವಿರ ರೂಪಾಯಿಗಳು ಕೊಡ್ತಾ ಇದ್ದಾರೆ. ಇವತ್ತಿಗೆ ಮೂರು ಲಕ್ಷ ಕೋಟಿ ದುಡ್ಡು ಕೊಟ್ಟಿದೆ. ಯಾವತ್ತು ಯಾರಿಗೂ ತಂದಿಕ್ಕಿಲ್ಲ. ಒಬ್ಬೊಬ್ಬನಿಗೆ ಯಾರಿಗೂ ಹೇಳಿ, ಏ ನಿನಗೆ ಕೊಡ್ತೀನಿ, ನೀನ್ ಯಾರೇ ಕೃಷಿಕರಾಗಿರ್ಬೋದು, ನಾವು ಕೊಡುವಂತ ಹಣ ಮಹಿಳೆ ಆಗ್ಬೋದು, ಗಂಡಸರಾಗ್ಬೋದು, ಯಾರಿಗೆ ಆಗ್ಬೋದು, ಅವ್ರ ಅಕೌಂಟ್ಗೆ ಆರು ಸಾವಿರ ರೂಪಾಯಿ ವರ್ಷಕ್ಕೆ ಸೇರ್ತದೆ. ಇವತ್ತಿಗೆ ಮೂವತ್ತೆರಡು ಮೂವತ್ತಾರು ಸಾವಿರ ರೂಪಾಯಿ ಸೇರ್ತಾ ಇದೆ. ಪ್ರತಿಯೊಬ್ಬರಿಗೂ ಮೂರು ಲಕ್ಷ ಕೋಟಿ. ಇವರು ಇಲ್ಲಿ ಕೊಡುವಂತ ದುಡ್ಡ ದಿವಾಳಿಯಾಗಿ ಸಾಲ ಮಾಡಿ ಪ್ರತಿ ಲಕ್ಷ ಒಂದು ಲಕ್ಷ ಲಕ್ಷ ಸಾಲ ಮಾಡಿ ಇವರು ಆ ಸಾಲದಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ಯಾವ ಭಾಗ್ಯನೂ ಅವ್ರದ್ದು ಸಕ್ಸಸ್ ಆಗಿಲ್ಲ, ಸುಮ್ಮನೆ ಹೆಸರಿಗೆ ಭಾಗ್ಯ. ಎರಡ್ ಸಾವಿರ ಕೊಟ್ಟು ಮನೆಯಲ್ಲಿ ಯಾರಿಗೂ ಅವ್ರವ್ರಿಗೆ ಯೋಚನೆ ಮಾಡಿಕ್ಕೆ ಪೂರ್ತಿ ಹೆಣ್ಮಕ್ಳಿಗೆ ಯಾರೂ ಕೊಡಿಲ್ಲ. ಬರಬೇಕು ಅಂತೇಳಿ ವಿಕಸಿತ ಭಾರತ ಯೋಜನೆಯಲ್ಲಿ ನೀವು ನಾನಾ ಯೋಜನೆಗಳು, ಜಲ ಜೀವನ್ ಯೋಜನೆ ಮೂರು ಲಕ್ಷ ಹದಿನೆಂಟು ಸಾವಿರ ಕೋಟಿ ಇವತ್ತು ಪ್ರತಿ ಮನೆಗೂ ನೀರು ಕೊಡೋದಕ್ಕೆ ಯಾವುದೇ ಯೋಜನೆ ಎಲ್ಲ ಸಕ್ಸಸ್ ಆಗ್ತಾ ಇರೋದು ಯೋಜನೆ. ಇವರು ಮಾಡೋದಕ್ಕೆ ಇವರು ಅಲ್ಲಿ ನಮಗೆ ಗೌರ್ಮೆಂಟ್ ದುಡ್ಡು ಕಳಿಸಿಲ್ಲ, ಕೇಂದ್ರ ಸರ್ಕಾರ ನಮಗೆ ಕಳಿಸಿಲ್ಲ ಅಂದ್ರೆ ಕೇಂದ್ರ ಸರ್ಕಾರ ಕೊಡೋ ದುಡ್ಡನ್ನ ಅನ್ಯಾಯವಾಗಿ ಯಾವುದೋ ಇಲ್ದಿರ ಬಿಟ್ಟಿ ಭಾಗ್ಯಗಳಿಗೆ ಕೊಟ್ಟು ಆ ಬಿಟ್ಟಿ ಭಾಗ್ಯ ಕೊಡ್ದಿರ ಯಾರು ದುಡ್ಡು ಕೊಟ್ರೆ ಅವ್ರಿಗೆ ಭಾಗ್ಯ. ಹತ್ತು ಕೆಜಿ ಅಕ್ಕಿ ನರೇಂದ್ರ ಮೋದಿ ಅವರು ಕೊರೋನಾ ಟೈಮಲ್ಲಿ ಪ್ರತಿ ಒಂದು ಮನುಷ್ಯನಿಗೂ ಹತ್ತು ಕೆಜಿ ಅಕ್ಕಿ ಅಂತೇಳಿ ಬಡತನ ರೇಖೆ ಮೇಲೆ ಬರಬೇಕು, ಕೊರೋನಾ ನಿಭಾಯಿಸಬೇಕು ಅಂದ್ರು.